ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಚಾನೆಲ್ ಪರವಾಗಿ ಸ್ವಾಗತ. ಎಂದೆಂದಿಗೂ ಅಪ್ಪು ಜೀವಂತ ಅಭಿಮಾನಿಗಳ ಹೃದಯದಲ್ಲಿ. ನಾಯಕನಾಗಿ ಅಲ್ಲದೆ ಒಬ್ಬ ಒಳ್ಳೆ ಮನುಷ್ಯನಾಗಿ ಹೇಳಿಕೊಟ್ಟಂತಹ, ಮಾಡಿ ಹೋದಂತಹ ಒಳ್ಳೆ ಕಾರ್ಯಗಳು, ಒಳ್ಳೆ ಗುಣಗಳು, ಒಳ್ಳೆ ವ್ಯಕ್ತಿತ್ವ ಅಪ್ಪುವನ್ನ ನಮ್ಮ ಕರ್ನಾಟಕದ ರಾಜರತ್ನವನ್ನಾಗಿಸಿದೆ. ಸಮಾಜ ಅಪ್ಪುವನ್ನ ಆದರ್ಶವಾಗಿರಿಸಿಕೊಂಡು ಹೋದಲ್ಲಿ ಸಾರ್ಥಕ ಸಮಾಜ ನಿರ್ಮಾಣವಾಗುವುದು. ಕಲಿಯಬೇಕಿದೆ ನಮ್ಮ ಇಂದಿನ ಸಾಮಾಜಿಕ ಜವಾಬ್ದಾರಿ ಹೊತ್ತಂತಹ ರಾಜಕಾರಣಿಗಳು, ನಾಯಕರು, ಹೋರಾಟಗಾರರು ಎಂದು ಹೇಳುತ್ತಾ ಬನ್ನಿ ಅಪ್ಪು ಅವರ ಜನ್ಮದಿನದ ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಅಪ್ಪು ಬಾಸ್ಗೆ. ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ.
ಅವ್ರನ್ನ ಮರೆಯೋಕ್ಕಾಗದ ಮಾಣಿಕ್ಯ ಅಂತ ಆ, ಆ- ಆ- ಆಚರಣೆ ಮಾಡ್ತಾ ಇದ್ದೀವಿ. ಇವಾಗೂ ಮಾಡ್ತೀವಿ, ಮುಂದಕ್ಕೂ ಇದೇ ಥರ ಮಾಡ್ತೀವಿ ಅಂತ ಹೇಳಿ ಮಾತು ಮುಗಿಸ್ತೀನಿ.
ಪಾಲಂಜಳ್ಳಿ ಗ್ರಾಮಸ್ಥರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಪುನೀತ್ ರಾಜ್ಕುಮಾರ್ ಹುಟ್ಟಿದ ಹಬ್ಬ ಇದು, ಐವತ್ತು ವರ್ಷ, ಐವತ್ತನೇ ವರ್ಷದ ಹುಟ್ಟಿದ ಹಬ್ಬ. ಇಷ್ಟೊಂದು ಅದ್ಧೂರಿಯಾಗಿ ಮಾಡವ್ರೆ, ಎಲ್ಲರಿಗೂ ಧನ್ಯವಾದಗಳು.
ರಾಜ್ಯದ ರಾಜರತ್ನ, ಕನ್ನಡ ನಾಡಿನ ಮನೆಮಗ, ಕನ್ನಡಿಗರ ಹೆಮ್ಮೆಯ ಸುಪುತ್ರ, ಅಜಾತ ಶತ್ರು, ನಮ್ಮ ಹೆಮ್ಮೆಯ ಕರುನಾಡಿನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಏನಿವತ್ತು ಪಾಲಂಜೋಗಳಿಯ ಮೋಹನ್ ತಂಡ ಇದೆ, ಯುವಕರ ಬಳಗ ಹಾಗೂ ಗ್ರಾಮಸ್ಥರ ವತಿಯಿಂದ ಇವತ್ತು ಇಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿದೆ. ಪಾಲಂಜೋಗಳಿ ಒಂದೇ ಅಂತಲ್ಲ, ಈ ತರ ಅಭಿಮಾನದಿಂದ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಮನೆ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣನೇ ಸಹ ತುಂಬಿದೆ. ಕರ್ನಾಟಕ ರಾಜ್ಯ ಅನ್ನೋದು ಬಿಟ್ಟು ಹೊರ ರಾಜ್ಯದಲ್ಲೂ ಸಹ ಇವತ್ತು ಅಪ್ಪು ಅಭಿಮಾನಿಗಳು ಬಹಳ ಒಂದು ಸಂಭ್ರಮದಿಂದ ಇವತ್ತೇ ಒಂದು ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತಾ ಇರೋದು ಎಲ್ರಿಗೂ ಗೊತ್ತೇ ಇದೆ. ಇಡೀ ವಿಶ್ವದಲ್ಲೇ ತನಗೆ ಗೊತ್ತಿಲ್ಲದೆ ಒಬ್ಬ ಕನ್ನಡ ಇಂಡಸ್ಟ್ರಿಯಲ್ಲೇ ಆಗಿರ್ಬೋದು, ಯಾವುದೇ ಒಂದು ಇಂಡಸ್ಟ್ರಿಯಲ್ಲೇ ಆಗಿರ್ಬೋದು, ದೊಡ್ಡವರು ಹೇಳ್ತಾರಲ್ಲ, ಈ ಕೈಯಲ್ಲಿ ಮಾಡಿದ್ದ ಕೆಲಸವನ್ನು ಈ ಕೈಯಲ್ಲಿ ಗೊತ್ತಾಗಲ್ಲ ಅಂತ. ಆ ತರ ಅವರು ಮಾಡಿದ ಒಂದು ದಾನ ಧರ್ಮಗಳು ಏನಿದಾವೆ, ಏನೋ ಒಂದು ಸಹಾಯ ಇದೆ, ಅದು ಅವರ ಒಂದು ಸತ್ತ ನಂತರ ಎಲ್ರಿಗೂ ಗೊತ್ತಾಗುತ್ತೆ. ಆ ಒಂದು ಮನಸ್ಥಿತಿ, ಆ ಒಂದು ಮನೋಭಾವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಬಿಟ್ರೆ ಇಲ್ಲಿವರೆಗೂ ನಾವು ಯಾರಲ್ಲೂ ಸಹ ಆ ಒಂದು ವ್ಯಕ್ತಿತ್ವವನ್ನ ನಾವು ನೋಡಿಲ್ಲ. ಹಾಗಾಗಿ ಇವತ್ತೇನು ನಮ್ಮ ಪಾಲಂಜಗಳಿಯ ಯುವಕರು ಮತ್ತು ಎಲ್ಲ ಒಂದು ಗ್ರಾಮಸ್ಥರು, ಒಂದು ಕೊಡಹಳ್ಳಿ ಪಂಚಾಯತಿಯ ಮೆಂಬರ್ಗಳು ಮತ್ತು ಯಾರ್ಯಾರು ಹಿರಿಯ ಮುಖಂಡರುಗಳೆಲ್ಲ ಸೇರಿ ಇವತ್ತು ಇವತ್ತು ಅಪ್ಪು ಬರ್ತಡೆಯನ್ನು ಆಚರಣೆ ಮಾಡಿದಿರ, ಅವರಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ರಾಜರ ರಾಜ, ಕರ್ನಾಟಕ ರತ್ನ, ಅವರ ಡ್ಯಾನ್ಸು, ಅವರ ಆಕ್ಟಿಂಗು, ಅವರ ಫೈಟು, ಮೈ ಜುಮ್ಮೆನಿಸುವಂತಹ ಸಾಹಸ ಏನಿದೆ ಅದನ್ನೆಲ್ಲ ನೋಡಿ ನಮ್ಗೀಗ್ಲೂ ಸಹ ಅವರು ಮನಸ್ಸಿನಲ್ಲೇ ಉಳಿದ್ಬಿಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸಾರಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ ಜೈ. ಕರ್ನಾಟಕ ಮಾತೆ ಜೈ ಅಪ್ಪು.